ಮತ್ತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಟಿ ಸಮಂತಾ. ಎರಡನೇ ಮದುವೆ ಆಗಿದ್ದಾರೆ ನಟಿ ಸಮಂತಾ. ರಾಜ್ ನಿಡಿಮೋರು ಜೊತೆ ಸಮಂತಾ ಮದುವೆ ಆಗಿರುವಂಥದ್ದು. ಕೊಯಮತ್ತೂರಿನ ಈಶಾ ಫೌಂಡೇಶನ್ ಅಲ್ಲಿ ಮದುವೆ ಆಗಿದ್ದಾರೆ. ಎರಡನೇ ಮದುವೆಯಾದ ತೆಲುಗು ನಟಿ ಸಮಂತಾ. ಸಮಂತಾ ಅವರು ಸಾಕಷ್ಟು ಅಭಿಮಾನಿ ಬಳಗವನ್ನ ಹೊಂದಿರುವಂತಹ ತೆಲುಗು ನಟಿ. ಇವರ ಮದುವೆಯ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದ್ದು, ಅಭಿಮಾನಿಗಳು ಕೂಡ ಪ್ರೀತಿಯ ನಟಿಗೆ ವಿಶ್ ಮಾಡ್ತಾ ಇದ್ದಾರೆ. ಕೊಯಮತ್ತೂರಿನ ಈಶಾ ಫೌಂಡೇಶನ್ ಅಲ್ಲಿ ಮದುವೆ ಆಗಿರುವಂತದ್ದು. ಸದ್ದಿಲ್ಲದೆ ನಟಿ ಸಮಂತಾ ಎರಡನೇ ವಿವಾಹವಾಗಿದ್ದಾರೆ. ಎರಡನೇ ಮದುವೆಯಾದ ನಟಿ ಸಮಂತಾ ಇತ್ತೀಚೆಗಷ್ಟೇ ಅವರು ಡಿವೋರ್ಸ್ ಪಡೆದುಕೊಂಡಿದ್ರು. ಡಿವೋರ್ಸ್ ಪಡೆದುಕೊಂಡ ಬಳಿಕ ಒಬ್ಬಂಟಿಯಾಗಿ ಜೀವನ ಮಾಡ್ತಾ ಇದ್ರು. ಸಾಕಷ್ಟು ಸಮಸ್ಯೆಗಳನ್ನ ಎದುರಿಸಿದ್ರು. ಇದೀಗ ಎರಡನೇ ಮದುವೆ ಆಗಿ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ನಟಿ ಸಮಂತಾ ಅವರು. ಈ ಸಂಬಂಧ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋಗಳು ಹರಿದಾಡ್ತಾ ಇದ್ದು, ನೆಚ್ಚಿನ ನಟಿಯ ಹೊಸ ಜೀವನ ಸುಖಮಯವಾಗಿರಲಿ ಅಂತ ಅಭಿಮಾನಿಗಳು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಎರಡನೇ ಮದುವೆ ಆಗಿದ್ದಾರೆ ನಟಿ ಸಮಂತಾ. ರಾಜ್ ನಿಡಿಮೋರು ಜೊತೆ ಸಮಂತಾ ಮದುವೆ ಆಗಿದ್ದಾರೆ. ಕೊಯಮತ್ತೂರಿನ ಈಶಾ ಫೌಂಡೇಶನ್ ಅಲ್ಲಿ ಮದುವೆ ಆಗಿರುವಂತದ್ದು. ಎರಡನೇ ಮದುವೆ ಆಗಿದ್ದಾರೆ ತೆಲುಗು ನಟಿ ಸಮಂತಾ. ಮೊದಲ ಪತಿ ಜೊತೆಗಿನ ಡಿವೋರ್ಸ್ ಬಳಿಕ ಒಬ್ಬಂಟಿಯಾಗಿದ್ರು ನಟಿ ಸಮಂತಾ. ಒಬ್ಬಂಟಿಯಾಗಿ ಸಾಕಷ್ಟು ಸವಾಲುಗಳನ್ನು ಕೂಡ ಎದುರಿಸಿದ್ರು. ಇದೀಗ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ನಟಿ ಸಮಂತಾ. ಅವರ ಹೊಸ ಜೀವನ ಸುಖಮಯವಾಗಿರಲಿ ಹೀಗಂತ ಅಭಿಮಾನಿಗಳು ಕೂಡ ವಿಶ್ ಮಾಡ್ತಾ ಇದ್ದಾರೆ. ಇನ್ನು ಮದುವೆಯ ಸಂಬಂಧಪಟ್ಟಿರುವಂತಹ ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ.
Audio Jungle.